ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ K I K U signing off M C. ಇವಾಗ ಜಸ್ಟ್ ಒಲಿಂಪಿಕ್ ಗೇಮ್ನ ನೋಡ್ಕೊಂಡು ಬಂದೆ. ಇಂಡಿಯಾದವರು, ಅವ್ರ ನೇಮ್ ಬಂದ್ಬಿಟ್ಟು ಮನು ಮನು ಅಂತ ನೋಡಿದ್ದೀನಿ, ಮುಂದೆ ಗೊತ್ತಿಲ್ಲ, ಸಾರಿ ಸಾರಿ. ಅಂತೂ ಒಂದು ಬ್ರೋನ್ಸ್ ಹೊಡೆದಿದ್ದೀವಿ, ಶುಭಾರಂಭ ಆಗಿದೆ. ಇವತ್ತು ನಾನು ನಿಮಗೆ ತೋರಿಸ್ಲಿಕ್ಕೆ ಹೊರಟಿರುವಂಥದ್ದು ನಮ್ಮ ಭಾರತ ದೇಶದ ರಾಜಧಾನಿ ನ್ಯೂ ಡೆಲ್ಲಿ. ನ್ಯೂ ಡೆಲ್ಲಿಯ ಸಾರಿ ಡೆಲ್ಲಿಯ ಒಂದು ಅವಿಭಾಜ್ಯ ಅಂಗ ಇಂಡಿಯಾ ಗೇಟ್. ನೀವೇನಾದರೂ ಡೆಲ್ಲಿಗೆ ಬಂದಿದ್ದೀರಾ ಅಂತ ಅಂದರೆ ಇಂಡಿಯಾ ಗೇಟ್ಗೆ ವಿಸಿಟ್ ಕೊಡದೆ ಹೋಗದೆ ಇರೋದಕ್ಕೆ ಚಾನ್ಸಸ್ಸೇ ಇಲ್ಲ. ನೀವೇನಾದರೂ ಇಂಡಿಯಾ ಗೇಟ್ ನೋಡಿಲ್ಲ, ಸಾರಿ, ನೀವು ಡೆಲ್ಲಿಯಲ್ಲಿ ಇದ್ದೀರಾ, ಡೆಲ್ಲಿ ಹೋಗಿದ್ದೀರಾ, ಇಂಡಿಯಾ ಗೇಟ್ ನೋಡಿದ್ದೀರಾ ಅಂತಾನೆ ಫಸ್ಟ್ ಕೇಳೋದು. ಅಂದರೆ ನಮ್ಮ ಕಡೆ ಬಂದರೆ ಶಿವಮೊಗ್ಗ ಬಂದಿದ್ದೀರಾ ಅಂದರೆ ಜೋಗ್ ಬಸ್ ನೋಡಿದ್ದೀರಾ ಅಂತ ಕೇಳ್ತಾರೆ. ಕಾರವಾರದವ್ರು ಅಂತ ಕೇಳಿದ್ರೆ ಗೋಕರ್ಣ ಗೊತ್ತಾ ಅಂತ ಕೇಳ್ತಾರೆ. ಅದೇ ಥರ ಡೆಲ್ಲಿ ಬಂದಿದ್ದೀನಿ ಆಯ್ತಾ, ನಾನು ಡೆಲ್ಲಿ ಬಂದು ಕೇಳ್ತಾರೆ, ಓಕೆ ನೀನು ಅಲ್ಲಿ ಇಂಡಿಯಾ ಗೇಟ್ ನೋಡಿದೀಯಾ ಅಂತ. ಇವತ್ತು ನಿಮಗೆ ನಾನು ಇಂಡಿಯಾ ಗೇಟ್ನ ಎಕ್ಸ್ಪ್ಲೋರ್ ಮಾಡಕ್ಕೆ ಹೊರಟಿದ್ದೀನಿ. ನಾನು ಇವಾಗ ಆ್ಯಕ್ಚುಲಿ ಎಲ್ಲಿದ್ದೀನಿ ಅಂತ ಅಂದರೆ ರಾಷ್ಟ್ರಪತಿ ಭವನದ ಅಪೋಸಿಟ್ ಇದ್ದೀನಿ. ಓಕೆ, ನಾನು ನಿಮಗೆ ರಾಷ್ಟ್ರಪತಿ ಭವನ ತೋರಿಸ್ತೀನಿ ಇವಾಗ. ಬನ್ನಿ. ಇವಾಗ ನಾನು ಇದ್ರ ಅಪೋಸಿಟೇನೆ ಈಗ ನಾನು ರಾಜಪಥದ ಮೇಲೆ ಇದ್ದೀನಿ ಆಯ್ತಾ. ಈ ರಾಜಪಥ ಏನು ಅಂತ ಅಂದ್ರೆ ನಾವು ಯಾವಾಗಲೂ ನಾವು ನೋಡ್ತಿರ್ತೀವಿ, ಇಂಡಿಪೆಂಡೆನ್ಸ್ ಡೇ, ರಿಪಬ್ಲಿಕ್ ಡೇ ದಿನ ಒಂದೊಂದೇ ಇದು ಬರುತ್ತೆ ಅಲ್ಲ, ಈ ಆರ್ಮಿಗಳದ್ದು ಪೆರೇಡ್, ಆಮೇಲೆ ಈ ಒಂದೊಂದು ಸ್ಟೇಟ್ದು ಸ್ತಂಭಗಳಂತ ಇರುತ್ತೆ ಅಲ್ಲ, ಸ್ಟ್ಯಾಚ್ಯೂಸ್, ಅವುಗಳೆಲ್ಲ ಸಾಲಾಗಿ ಬರ್ತಿರೋದು ನಾವು ಟಿವಿಯಲ್ಲೆಲ್ಲ ನೋಡಿರ್ತೀವಿ. ನಾನು ಆ್ಯಕ್ಚುಲಿ ಆ ಪದದ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇದ್ರ ಎಂಡಲ್ಲಿ ಇಂಡಿಯಾ ಗೇಟ್ ಇದೆ. ಓಕೆ, ನಾನು ಇವಾಗ ಅಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀನಿ, ನಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಹೆಂಗಿದೆ ಅಂದರೆ ಇಂಡಿಯಾ ಗೇಟು. ಈ ರಾಜಪಥ ಹೆಂಗಿದೆ ಅಂದರೆ ಇಲ್ಲೊಂದು ಫ್ಲೈಟ್ನ ನಾವು ಲ್ಯಾಂಡ್ ಮಾಡ್ಬೋದು, ಅಷ್ಟು ಕ್ಲೀನಾಗಿದೆ. ಎಂಡಲ್ಲಿ ನಿಮ್ಗೊಂದು ಬಿಲ್ಡಿಂಗ್ ಕಾಣಿಸ್ತಾ ಇದೆಯಾ? ಓಕೆ, ಅದೇನೇ ಇಂಡಿಯಾ ಗೇಟ್. ಮೇ ಬಿ ಇಲ್ಲಿಂದ ಒಂದು ಕಿಲೋಮೀಟರ್ ಇದೆ, ಒಂದು ಕಿಲೋಮೀಟರ್ ಇದೆ ಅನಿಸುತ್ತೆ. ಬನ್ನಿ ಹೋಗೋಣ ಅಲ್ಲಿಗೇನೆ.
ಈ ಡೆಲ್ಲಿಲಿ ತುಂಬಾನೇ ತುಂಬಾ ಸೆಕೆ ಇರುತ್ತೆ. ಅಂದ್ರೆ ಇಲ್ಲಿ ಈ ವೆದರ್ನ ಇವ್ರು ಹೆಂಗ್ ಕಂಟ್ರೋಲ್ ಮಾಡ್ಕೊಂತಾರೋ ಗೊತ್ತಿಲ್ಲ. ನಮ್ ಕಡೆ ಒಂದ್ ತರ್ಟಿ ಡಿಗ್ರಿ ಡಿಗ್ರಿ ಸೆಲ್ಸಿಯಸ್ ಆದ್ರೇನೆ ಅಯ್ಯೋ ಅಂತೀವಿ, ಬಟ್ ಇಲ್ಲಿ ತರ್ಟಿ ಫೈವ್ಗಿಂತ ಮೇಲೆ ಹೋಗುತ್ತೆ. ಅದಕ್ಕೇನೆ ನೋಡಿ ಇಲ್ಲಿ ಗ್ರಾಸಸ್ ಮೇಲೆಲ್ಲ ಒಳ್ಳೆ ಮರನು ಕಡಿಮೆ ಇದೆ ಇಲ್ಲಿ. ಸಿಕ್ಕಿರೋ ಮರಗಳ ಕೆಳಗಡೆನೆ ಕುತ್ಕೊಂಡಿದ್ದಾರೆ ಎಲ್ಲ. ಆಕ್ಚುಲಿ ಏನ್ ಗೊತ್ತಾ, ಇಲ್ಲಿ ನಾನು ನಡ್ಕೊಂಡ್ ಬರ್ತಾ ಇದ್ದೆ, ಇಲ್ಲೊಬ್ಬ ಏನೋ ಸ್ಟಂಟ್ ಮಾಡ್ತಾ ಇದ್ದ. ಕೇಳೋಣ ಅವನ್ಗೆ, ಒಂದ್ಸಲ ಸ್ಟಂಟ್ ಮಾಡ್ತೀಯಾ, ಕ್ಯಾಪ್ಚರ್ ಮಾಡ್ತೀನಿ, ನಮ್ಮ ಆಡಿಯನ್ಸ್ಗೆಲ್ಲ ನಿನ್ ಬಗ್ಗೆ ತೋರಿಸ್ತೀನಿ ಅಂತ ಹೇಳ್ತೀನಿ, ರಿಕ್ವೆಸ್ಟ್ ಮಾಡ್ಕೊಂತೀನಿ. ಅನ್ನೋ ರಿಕ್ವೆಸ್ಟ್ ಎಕ್ಸೆಪ್ಟ್ ಮಾಡ್ಕೊಂಡ್ರೆ ನಾನು ನಿಮ್ಗೆಲ್ಲ ತೋರಿಸ್ತೀನಿ ಬ್ರೋ. ಓಕೆ ಬ್ರೋ, ಅಂತೂ ನಮ್ಮ ಹುಡುಗ ಎಕ್ಸೆಪ್ಟ್ ಮಾಡಿದಾನೆ. ಓಕೆ, ನಾನು ಶೋ ಮಾಡ್ತೀನಿ ಆಯ್ತಾ. Okay, nice bro, thank you, thank you bro. ಎಲ್ಲಾದ್ರೂ ಒಲಿಂಪಿಕ್ ಅಲ್ಲಿ ಮಾಡಿದ್ರೆ ಜಿಮ್ನಾಸ್ಟಿಕ್ ಅಲ್ಲಿ ಒಂದು ಗೋಲ್ಡ್ ಹೊಡ್ಕೊಂಡು ಬಂದಿರೋನು, ಅವ್ನು ಹೋಗಿ ಹೋಗಿ ಇಲ್ಲಿ ಮಾಡ್ತಿದ್ದಾನೆ. ಇವ್ರಿಗೆಲ್ಲ ಒಳ್ಳೆ ಟ್ಯಾಲೆಂಟ್ ಇದೆ ಆಯ್ತಾ. ನಮ್ ಇಂಡಿಯನ್ ಗೌರ್ಮೆಂಟು ಇವತ್ತೊಂದು ಮೆಮ್ಸ್ ನೋಡ್ದೆ ಆಯ್ತಾ. ಮೆಮ್ಸ್ ಅಲ್ಲಿ ಏನಿದೆ ಅಂತಂದ್ರೆ, ನೀತಾ ಅಂಬಾನಿ ಹೇಳ್ತಾಳೆ, ನಾವ್ ಇನ್ನೊಂದು ಟೆನ್ ಇಯರ್ಸ್ ಅಲ್ಲಿ ಹೋಸ್ಟಿಂಗ್ ಮಾಡ್ತೀವಿ, ಆ ಕೆಪಾಸಿಟಿ ನಮ್ಗೆ ಬರುತ್ತೆ ಅಂತ. ಬಟ್ ಅವಳು ಏನ್ ಅವಳು ಏನ್ ಹೇಳ್ತಾಳೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಇಂಡಿಯನ್ ಗೌರ್ಮೆಂಟ್ ಅದನ್ನ ತಗೊಬೇಕು, ಅವ್ರು ಹೇಳ್ಬೇಕು. But Nita Ambani I don't know, ಇದ್ರ ಬಗ್ಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಿಲ್ಲ. ಆಕ್ಚುಲಿ ಏನ್ ಹೇಳ್ ಏನ್ ಹೇಳೋಕ್ ಹೊರಟಿದ್ದೀನಿ ಅಂತ ಅಂದ್ರೆ, ಇಲ್ಲಿ ತುಂಬಾ ಚಪ್ರಿಸ್ಗಳಿದ್ದಾರೆ ಆಯ್ತಾ, ತುಂಬಾ ಅಂದ್ರೆ ತುಂಬಾಗಳಿದ್ದಾರೆ. ನೋಡೋಣ, ನಾನು ಆಲ್ರೆಡಿ ಒಂದ್ಸಲ ಬಂದ್ ಹೋಗಿದ್ದೀನಿ ಇಲ್ಲಿ, ಬಟ್ ಇವತ್ತು ನಾನು ಎಕ್ಸ್ಪ್ಲೋರ್ ಮಾಡಕ್ ಬಂದಿರೋದು. ಸಖತ್ತಾಗಿರುತ್ತೆ ಅಲ್ಲಿ ಮಾತ್ರ ನೈಟು. ಓಕೆ, ವ್ಯೂ ಹಂಗೆ ಇದೆ, ವೈಬು ಹಂಗೆ ಇದೆ, ಸಖತ್ ಪೀಸ್ಫುಲ್ ಆಗಿದೆ. ಆಲ್ಮೋಸ್ಟ್ ರೀಚ್ ಆಗ್ತಾ ಇದ್ದೀನಿ, ಇನ್ನೊಂದು ಫೈವ್ ಹಂಡ್ರೆಡ್ ಮೀಟರ್ ಇರ್ಬೋದೇನೋ. ಓಕೆ, ಅಲ್ಲಿ ಹೋಗ್ಬಿಟ್ಟು ನಿಮಗೆ ಅದ್ರ ಬಗ್ಗೆ ಎಕ್ಸ್ಪ್ಲೋರ್ ಮಾಡ್ತೀನಿ. ಇಂಡಿಯಾ ಗೇಟ್, ಆಮೇಲೆ ಅಮರ ಜ್ಯೋತಿ ಜ್ವಾಲೆ, ಅದ್ರ ಬಗ್ಗೆ ಎಲ್ಲ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದು ಹೇಗೆ ಕಟ್ಟಿದ್ರು, ಏನಕ್ಕೆ ಕಟ್ಟಿದ್ರು ಎಲ್ಲ ನಿಮ್ಗೆ ಹೇಳ್ತೀನಿ ಆಯ್ತಾ. ಬನ್ನಿ ಹೋಗೋಣ.
ನಾನು ಮುನ್ ಮುಂಚೆ ಹೇಳಿದ್ದೆ ಅಲ್ಲ, ಅದೇ ಥರ ಈ ಡೆಲ್ಲಿಯಲ್ಲಿ ತುಂಬ ಸೆಕೆ ಇರುತ್ತೆ. ಇವರೆಲ್ಲ ಈ ಥರ ಫ್ಯಾಮಿಲಿ ಜೊತೆ, ಲವರ್ಸ್ ಜೊತೆ, ಅವ್ರ ಫ್ರೆಂಡ್ಸ್ ಜೊತೆ ಬಂದುಬಿಟ್ಟು ಇಲ್ಲಿ ಬಂದುಬಿಟ್ಟು ಒಂದು ಟೂ ಅವರ್ಸ್ ಟೈಮ್ ಕಳೀತಾರೆ. ಈ ಪ್ಲೇಸು ಚೆನ್ನಾಗಿದೆ, ಎಷ್ಟೊತ್ತಿದ್ರೂ ಇರಬೇಕು ಅನಿಸುತ್ತೆ ಮಾತ್ರ. ಓಕೆ, ನಾನು ಆಲ್ಮೋಸ್ಟ್ ರೀಚ್ ಆಗ್ತಾ ಇದ್ದೀನಿ. ಇಲ್ಲೊಂದು ನಾನು ನಡ್ಕೊಂಡು ಹೋಗ್ತಾ ಇದ್ದೆ, ಇಲ್ಲೊಂದು ಫೂಲ್ ಕಾಣಿಸ್ತು ಆಯಿತಾ, ಸಖತ್ತಾಗಿದೆ, ತೋರಿಸ್ತೀನಿ ಬನ್ನಿ. ನನ್ಗೆ ಹೇಗೆ ಅನಿಸ್ತಿದೆ ಅಂತ ಅಂದರೆ, ಇಲ್ಲಿ ಒಂದ್ಸಲ ಸ್ವಿಮ್ ಮಾಡೋದಕ್ಕೆ, ಆ ಸ್ವಿಮ್ ಮಾಡೋದಕ್ಕೆ ಹಿಂಗಿದೆ ನೋಡಿ. ಆದ್ರೂ ಓಕೆ, ಸ್ವಿಮ್ ಮಾಡೋದಕ್ಕೆ ಒಂದು ಚಾನ್ಸಸ್ ಕೊಟ್ರೆ ನಾನು ಪಕ್ಕಾ ಸ್ವಿಮ್ ಮಾಡ್ತಿದ್ದೆ. ನನಗೆ ಇಲ್ಲಿ ಈ ವೆದರ್ನ ತಡ್ಕೊಳಕ್ ಆಗ್ತಾ ಇಲ್ಲ, ಅಷ್ಟೊಂದು ಸೆಕೆ ಇದೆ ಇವತ್ತು. ನೋಡಿ ಹೇಗಿದೆ ಅಂತ. ಆ್ಯಕ್ಚುಲಿ ಅಲ್ಲಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ರಾಜಪಥ. ಆ ಕಡೆನೂ ಸೇಮ್ ಒಂದು ಪಾರ್ಕ್ ಇದೆ, ಆಮೇಲೆ ಈ ಥರ ಫೂಲ್ ಇದೆ. Okay, over. Same ಆ ಕಡೆ ಒಂದು ಫೂಲ್ ಇದೆ, ಓವರ್. ನಾನಿವಾಗ ಎಲ್ಲಿಗೆ ಹೋಗ್ಬೇಕು? ಇಂಡಿಯಾ ಗೇಟ್ಗೆ ಹೋಗಬೇಕು. ಇಂಡಿಯಾ ಗೇಟ್ ಬಂದ್ಬಿಟ್ಟು ಇಲ್ಲಿ ಮಧ್ಯೆ ಒಂದು ರೋಡ್ ಹೋಗುತ್ತೆ, ಇಲ್ಲೊಂದು ಅಂಡರ್ ಗ್ರೌಂಡ್ ಇದೆ. ಅಂಡರ್ ಗ್ರೌಂಡ್ ಪಾಸ್ ಆದಮೇಲೆ ಮತ್ತೆ ಬರುತ್ತೆ. ನಾನು ಅಲ್ಲಿ ತೋರಿಸ್ತೀನಿ, ಅಲ್ಲಿ ಸಿಗೋಣ. ನೋಡಿ, ಇದರಲ್ಲಿ ಏನು ಹಾಕಿದ್ದಾರೆ ಅಂತಂದರೆ ಎಲ್ಲ ಬ್ಲೂ ಪ್ರಿಂಟ್ ಇದೆ ಇದರಲ್ಲಿ. President parliament of building, sorry present parliament building. Okay, present ಇದು ನ್ಯೂ ಪಾರ್ಲಿಮೆಂಟ್ ಬಿಲ್ಡಿಂಗ್. ನೀವು ಮೋದಿ ಹೊಸದಾಗಿ ಒಂದು ಪಾರ್ಲಿಮೆಂಟ್ ಕಟ್ಟಿದ್ದಾರೆ ಅಂತ ಹೇಳ್ತಿದಾರಲ್ಲ, ಇದು ಇದು ಆಕ್ಚುಲಿ ಇದು ನ್ಯೂ ಡೆಲ್ಲಿದು. ಅಲ್ಲಿ ಇದ್ರ ನಿಮ್ಗೊಂದು ವಿಶೇಷ ಏನು ಗೊತ್ತಾ, ಇದ್ರ ಮೇಲ್ಗಡೆ ಫ್ಲೈಟ್ ಹಾರೋಂಗಿಲ್ಲ ಅನ್ಸುತ್ತೆ ಮೇ ಬಿ. ನಾನು ಎಲ್ಲೋ ಒಂದ್ ಕಡೆ ಓದಿದ್ ನೆನಪು, ಬಟ್ ಇವಾಗ ಪರ್ಫೆಕ್ಟ್ ನೆನಪಾಗ್ತಾ ಇಲ್ಲ. ನೋಡಿ, ಎಲ್ಲ ಇಲ್ಲೇ ಇದೆ. ರಾಜಪಥ ಭವನ್, ಈಗ ನಾನು ಮುಂಚೆ ಹೇಳಿದ್ನಲ್ಲ, ಇದು ರಾಜಪಥ ಭವನ್ ಅಲ್ಲಿ ತೋರಿಸಿದ್ದೆ. ದಷ್ಟ ಪ್ಲೇಸ್ ಮಾತ್ರ ಪೀಸ್ಫುಲ್ ಆಗಿದೆ. ಎಲ್ಲ ಬ್ಲೂ ಪ್ರಿಂಟ್ ಇಲ್ಲಿ ಇಟ್ಟಿದ್ದಾರೆ. National stadium, national war memory hall, India Gate. ನಾನು ಇವಾಗ ಇಲ್ಲಿ ಇಲ್ಲಿಗೆ ಹೋಗ್ಬೇಕು. ಹೇಗಿತ್ತು? ತುಂಬ ಇಲ್ಲೊಂದು ಇಲ್ಲೊಂದು ಇದೊಂದು ಇಷ್ಟೊಂದು ಸರೌಂಡ್, ಇದೊಂದು ಏರಿಯಾ, ಇದು ನ್ಯೂ ಡೆಲ್ಲಿ ಏರಿಯಾ ಆಯಿತಾ. ನ್ಯೂ ಡೆಲ್ಲಿಯಲ್ಲಿ ಇದು ಒಂಥರದ್ದು, ಇದು ಕೇಂದ್ರದ ಅಂದರೆ ಡೆಲ್ಲಿಯ ದೆಹಲಿಯ ಒಂದು ಕೇಂದ್ರ ಭಾಗ ಇದು. ಬೆಂಗಳೂರಿಗೆ ಈ ಏನಂತಾರೆ ವಿಧಾನಸೌಧ ಅದೊಂದು ಏರಿಯಾ ಇದೆಯಲ್ಲ, ಅದು ಹೆಂಗೋ ಡೆಲ್ಲಿಗೆ ಇದು ಆ ಥರ. ಈ ಥರದ್ದು ಮುಂಚೆ ಈಗ ಒಂದು ನಲ್ವತ್ತೈವತ್ತು ವರ್ಷದ ಹಿಂದೆ ಯಾವ ಥರ ಇತ್ತು ಎಲ್ಲವನ್ನು ಇಲ್ಲಿ ಎಕ್ಸ್ಪ್ಲೋರ್ ಮಾಡಿ ತೋರಿಸಿದ್ದಾರೆ. ಓಕೆ, ನಾನು ನಾನು ಇಲ್ಲಿ ಬಂದೆ ಸೆಕೆಂಡ್ ಸ್ಟೆಪ್. ನಾನು ಈ ಅಂಡರ್ಗ್ರೌಂಡ್ನ ಇವಾಗ ಜಸ್ಟ್ ದಾಟ್ಬಿಟ್ಟು ಇನ್ನೇನು ಇಂಡಿಯಾ ಗೇಟ್ ಒಂದು ಟೂ ಹಂಡ್ರೆಡ್ ಮೀಟರ್ ನಾನು ರೀಚ್ ಆಗ್ತೀನಿ. ಅಲ್ಲಿ ಹೋಗ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ಎಲ್ಲ. ನೋಡಿ, ತುಂಬ ಜನ ಇದ್ದಾರೆ ಆಯಿತಾ, ತುಂಬ ಅಂದರೆ ತುಂಬಾ ಜನ ಇದ್ದಾರೆ. ಬಟ್ ಅವರು ಈ ಬಿಸಿಲಲ್ಲಿ ಎಲ್ಲ ಫೋಟೋ ಫೋಟೋಗ್ರಫಿ ಎಲ್ಲ ನೋಡಿ ಅಲ್ಲೇ ನೆರಳಲ್ಲೇ ತಗೊಂತಿದ್ದಾರೆ. ಯಾರು ಅದನ್ನೆಲ್ಲ ಬಿಟ್ಟು ಹೊರಗೆ ಬರಬೇಕು ಅಂತ ಅನಿಸ್ತಾನೆ ಇಲ್ಲ. ಅದಕ್ಕೆ ಹೇಳೋದು, ಲೈಫಲ್ಲಿ ಲೈಫಲ್ಲಲ್ಲ ಭೂಮಿ ಮೇಲೆ ಮರಗಳೆಷ್ಟು ಇಂಪಾರ್ಟೆಂಟು ಅಂತ. ದಯವಿಟ್ಟು ಮರಗಳನ್ನು ಹಣದ ಆಸೆಗೆ ಕಡಿಬೇಡಿ ಅಷ್ಟೆ. ಯಾಕಂದರೆ ಹಣದ ಆಸೆಗೆ ಯಾಕೆ ಕಡಿಬೇಡಿ ಅಂತ ಹೇಳ್ತಿದ್ದೀನಿ ಅಂದರೆ, ಹಣದ ಆಸೆಗೆ ಯಾಕೆ ಕಡಿಬೇಡಿ ಅಂತ ಹೇಳ್ತಿದ್ದೀನಿ ಅಂದರೆ, ನಾವು ಮಲೆನಾಡು ಹುಡುಗರು ಆಯಿತಾ. ಈಗ ನಮ್ಮ ಒಂದು ಕಡೆ ಏನೈತೆ ಅಂದರೆ ನೋಡಿ, ಫಾರಿನರ್ಸ್ ಎಲ್ಲ ಇದ್ದಾರೆ. Which country bro? She is mostly ear is not working properly. Okay, ಅವ್ನ ಕಿವಿ ಸರಿಯಾಗಿ ವರ್ಕ್ ಮಾಡ್ತಿಲ್ಲ ಅನ್ಸುತ್ತೆ, ಅವನೇನು ರೆಸ್ಪಾನ್ಸೇ ಮಾಡಿಲ್ಲ. ಯಾವ ಕಂಟ್ರಿ ಅಂತ ಕೇಳಿದೆ. ಓಕೆ, ನಾನು ಎಲ್ಲಿ ಬಿಟ್ಟಿದ್ದೆ? ಓಕೆ, ಮರಗಳನ್ನು ದುಡ್ಡಿನ ಉದ್ದೇಶಕ್ಕೆ ಯಾಕೆ ಕಡಿಬೇಡಿ ಅಂತ ಹೇಳಿದೆ ಅಂತ ಅಂದರೆ, ನಾನು ಅಂದರೆ ಅದನ್ನು ಮಾರೋ ಉದ್ದೇಶ, ಅದರಿಂದ ಏನೋ ದುಡ್ಡು ಸಿಗುತ್ತೆ ಅಂತ ನಾನು ಕಡಿಬೇಡಿ ಅಂತ ಹೇಳಿದ್ದು. ಬಟ್ ಕಡಿಲೇಬೇಡಿ ಅಂತ ನಾನು ಹೇಳಿಲ್ಲ. ಯಾಕಂದರೆ ನಮ್ಮದು ಮಲೆನಾಡು ಆಯಿತಾ, ನಮ್ಮ ಕಡೆ ಹೆಂಗೆ ಅಂತ ಅಂದರೆ ಮಳೆಗಾಲಕ್ಕೆ ನಮಗೆ ಕಟ್ಗೆ ಬೇಕು ಅಂದರೆ ನಾವು ಬೇಸಿಗೆಗಾಲದಲ್ಲಿ ನಾವು ಕಡಿಲೇಬೇಕಾಗುತ್ತೆ. ಓಕೆ, ಅಂದರೆ ನಮ್ಮ ಸ್ವಂತ ಉದ್ದೇಶಕ್ಕೆ ನಾವು ಕಟ್ಕೊತೀವಿ. ಇವಾಗ ಮನೇಲಿ ಕೊಡಕೆ ಇದೆ ಅಂದರೆ ತೋಟಕ್ಕೆ ಗೊಬ್ಬರ ಬೇಕು ಅಂದ್ರೆ ನಾವು ಸ್ವಲ್ಪ ತಗೊಬಂದು ಹಾಕಲೇಬೇಕು. ಓಕೆ, ಆ ಉದ್ದೇಶ ನಮ್ಮ ನಮ್ಮ ನಮಗೆ ಅದು ಬೇಕು, ಕಡ್ದು ಹಾಕ್ತಿದ್ದೀವಿ. ಬಟ್ ಕಡ್ದು ಮಾರ್ತಾ ಇಲ್ಲ, ದುಡ್ಡಿಗೆ ಮಾರ್ತಾ ಇಲ್ಲ ಅದನ್ನು ಅಂತ ನಾನು ಹೇಳ್ತಾ ಇರೋದು. ಗೊತ್ತಿಲ್ಲ, ಬಟ್ ನನ್ನ ನನ್ನ ಉದ್ದೇಶ ನಂದು ಈ ಥರ ಇದೆ ಅಂತ ಅಷ್ಟೇ. ಆಲ್ಮೋಸ್ಟ್ ರೀಚ್ ಆಗಿದ್ದೀನಿ. ಇಲ್ಲಿಂದ ಒಂದು ನೂರು ಮೀಟ್ರ್ ಕಾಣಿಸ್ತಾ ಇದೆ ನನಗೆ, ಸೈಕಾಗಿದೆ ವೈಬ್. ಆ್ಯಕ್ಚುಲಿ ನನಗೆ ಇಲ್ಲಿ ಇಲ್ಲಿ ಒಂದಿಷ್ಟು ಹುಡುಗರು ಮಾತಾಡ್ಸೋದಕ್ಕೆ ಟ್ರೈ ಮಾಡಿದರು. ಅವ್ರ ಹಿಂದಿ ನನಗೆ ಅಲ್ಲೊಂದು ಇಲ್ಲೊಂದು ಶಬ್ದ ಅಂದರೆ ಅವ್ರು ಸ್ಲೋ ಆಗಿ ಮಾತಾಡಿದರೆ ನನಗೆ ಓಕೆ ಒಂದೆರಡು ಮೂರು ವರ್ಡ್ನ ಕ್ಯಾಚ್ ಮಾಡಿಕೊಂಡು ಓಕೆ ಹಿಂಗೆ ಹೇಳ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಬಟ್ ಅವರು ಹೆಂಗೆ ಮಾತಾಡ್ತಿದ್ದಾರೆ ಅಂದರೆ, ಇವಾಗ ನಾವು ಕನ್ನಡ ಬಡ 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 ಅಂತ ಅಂದರೆ ಬಡ ಬಡ ಅಂತ ಮಾತಾಡ್ತೀವಲ್ಲ, ಅದೇ ಥರ ಅವ್ರು ಹಿಂದಿನ ಟಕ ಟಕ ಅಂತ ಮಾತಾಡ್ತಾವ್ರೆ. But I don't know I don't know Hindi ಅಂತ ಹೇಳಿದ್ದೆ. ಅದಕ್ಕೆ ಅವರು ಒಬ್ಬ ಕೇಳ್ತಿದ್ದಾನೆ, ಏನೋ ಹೇಳಿದ. ಓಕೆ, ನನ್ಗೆ ಇವಾಗ ಮರ್ತೋಯ್ತು. ಏನೋ water do water melon ಡೂಯಿಂಗೋ ಏನೋ ಹೇಳಿ, ವಾಟರ್ ಡೂಯಿಂಗ್ ಅನ್ನೋದಕ್ಕೆ ಏನೋ ವಾಟರ್ ಮೆಲನ್ ಡೂಯಿಂಗೋ ಏನೋ ಹೇಳಿದ್ದ. ಬಟ್ ಅದನ್ನ ಹೇಳೋಣ ಅಂತ ಬಂದೆ, ನಂಗೆ ಮರ್ತೋಯ್ತು. ನಾನು ಫಸ್ಟ್ ಸ್ಟೆಪ್ನ ದಾಟ್ಕೊಂಡು ಬಂದೆ, ಇವಾಗ ಸೆಕೆಂಡ್ ಸ್ಟೆಪ್ಪಲ್ಲಿ ಇದ್ದೀನಿ. ಇಲ್ಲಿ ಈ ಸೆಕೆಂಡ್ ಸ್ಟೆಪ್ ಆದಮೇಲೆ ಮತ್ತೆ ಒಂದು ರೋಡ್ ಸಿಗುತ್ತೆ, ಅದನ್ನ ದಾಟಿ ಆ ಕಡೆ ಹೋಗಬೇಕು. Okay, first of first step and second step first step and second step okay ಸಕ್ಕತ್ತಾಗಿ ಪೀಸ್ಫುಲ್ ಆಗಿದೆ. ಬಟ್ ಥರ್ಡ್ ಸ್ಟೆಪ್ಪಲ್ಲಿ ತುಂಬ ಜನ ಇರ್ತಾರೆ. ಅಂದರೆ ತುಂಬ ಜನ ದೇಶದ ಮೂಲೆ ಮೂಲೆಯಿಂದ ಫಾರಿನರ್ಸ್ ಎಲ್ಲರೂ ಇದನ್ನ ನೋಡೋದಕ್ಕೆ ಬಂದಿರ್ತಾರೆ, ಆಯ್ತಾ. ಅಲ್ಲಿ ತುಂಬ ಹೆವಿ ರಶ್ ಇರುತ್ತೆ. ಮತ್ತೆ ಇಲ್ಲಿ ಏನು ಅಂತ ಅಂದರೆ ಒಳ್ಳೆ ಜಾತ್ರೆ ಥರ ಇರುತ್ತೆ. ಎಲ್ಲ ಈ ಜಾರ್ಖಂಡ್, ಹರಿಯಾಣ ಅವರೆಲ್ಲ ಭೋಜ್ಪುರಿ ಸಾಂಗ್ ಇರುತ್ತೆ ಅಲ್ಲ, ಅದ್ರನ್ನ ದೊಡ್ಡದಾಗಿ ಹಾಕ್ಕೊಂಡು ಅದೇ ಥರ ಡ್ಯಾನ್ಸ್ ಮಾಡ್ತಿರ್ತಾರೆ. ನೋಡೋಣ, ಇವತ್ತೇನಾದರೂ ಆಪರ್ಚುನಿಟಿ ಇದ್ರೆ ಪಕ್ಕಾ ಖಂಡಿತ ನಿಮ್ಗೆ ತೋರಿಸ್ತೀನಿ. ಓಕೆ, ತುಂಬ ಜನ ಇದ್ದಾರೆ. ಓಕೆ ಬನ್ನಿ, ನಾನಂತೂ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ ನಿಮ್ಗೆ ತೋರಿಸ್ಬೇಕು ಅಂತ. ಅಂತೂ ನಾನು ಇಂಡಿಯಾ ಗೇಟ್ಗೆ ಬಂದು ತಲುಪಿದ್ದೀನಿ. ಇದು ಇಂಡಿಯಾ ಗೇಟ್ ಎಲ್ಲಿದೆ ಅಂದರೆ ರಾಜ ನೋಡಿ, ಅದು ರಾಜಪಥ, ರಾಜಪಥದ ಪೂರ್ವ ದಿಕ್ಕಿನಲ್ಲಿದೆ. ಓಕೆ, ಸೂರ್ಯ ಅಲ್ಲಿ ಉದಯಿಸಿದ್ರೆ ರಾಜರಥದ ಹತ್ರ ಸೂರ್ಯ ಅಲ್ಲಿ ಮಲಗ್ತಾನೆ. ಸನ್ಸೆಟ್ ಅಲ್ಲಾಗುತ್ತೆ, ಸನ್ರೈಸ್ ಇಲ್ಲಾಗುತ್ತೆ. ಓಕೆ, ಅಂಡ್ ಇದು ಮುಂಚೆ ಏನಂತಿದ್ರು ಅಂದ್ರೆ ಕಿಂಗ್ಸ್ ವೇ ಅಂತ ಕರಿತಿದ್ರು ಇದ್ರನ್ನ. ಶೋಟ್ ಎಲ್ಲ ತುಂಬಾ ಹಾವಳಿಯಾಗಿ ನಡೀತಿದೆ ಇಲ್ಲಿ. ಎಸ್, ಫೈನಲಿ ನಾನಿವಾಗ ಇಂಡಿಯಾ ಗೇಟ್ ಹತ್ರನೇ ಇದ್ದೀನಿ. ಇಂಡಿಯಾ ಗೇಟ್ ಇಂಡಿಯಾ ಗೇಟ್ ಕೆಳಗಡೆನೇ ಇದ್ದೀನಿ. ಏನು ಗುರು ಇವತ್ತು ಇಷ್ಟೊಂದು ಜನ ಜನ ಅಂದರೆ ನಾನು ಏನಕ್ಕೆ ಪದೇ ಪದೇ ಜನ ಇಷ್ಟೊಂದು ಇಷ್ಟೊಂದು ಇದ್ದಾರೆ ಅಂದರೆ ಅಷ್ಟೊಂದು ಇದ್ದಾರೆ, ಅದಕ್ಕೋಸ್ಕರ ಅಷ್ಟೊಂದು ಜನ ಅಂತ ಹೇಳ್ತಿದ್ದೀನಿ ಆಯಿತಾ. ತೋರಿಸ್ತೀನಿ ತಾಳಿ. ಏನಾದರೂ ಇದ್ರ ಬಗ್ಗೆ ಕೊನೆತನ ವಿಡಿಯೋ ನೋಡಿ. ನನ್ಗೊತ್ತು, ನಾನು ಹೇಳದೇ ಇರೋಂಥದ್ದು ತುಂಬ ಇದೆ ನನ್ಗೆ ಗೊತ್ತು. ಅದರಲ್ಲಿ ನಿಮ್ಗೆ ಏನಾದರೂ ಗೊತ್ತಿಲ್ಲದೆ ಇರೋಂಥದ್ದಿದ್ರೆ, ಸಾರಿ ಗೊತ್ತಿರೋದಂಥದ್ದಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಬನ್ನಿ ಹೋಗೋಣ. ನಾನು ಲಾಸ್ಟ್ ಟೈಮ್ ಬಂದಾಗೆಲ್ಲ ಇಲ್ಲಿ ತುಂಬ ಜನ ಹಾಡು ಹಾಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಬಟ್ ಗೊತ್ತಿಲ್ಲ ಇವತ್ತು ಭಾಳ ಸೌಂಡ್ ಲೆಸ್ ಆಗಿದೆ. India India India.
ಸಾರಿ ಬ್ರೋ.
ये कैमरा अलाउ नहीं है।
ಇಲ್ಲೊಬ್ರು ಬಂದ್ಬಿಟ್ಟು ಹೇಳ್ತಿದ್ದಾರೆ ಈ ಕ್ಯಾಮ್ರಾದಲ್ಲಿ ಫೋಟೋಸ್ ವಿಡಿಯೋಸ್ ತಗೊಳಂಗಿಲ್ಲ ಅಂತ. ನಾನು ಹೇಳ್ತಾ ಇದ್ದೀನಿ ಅವ್ರಿಗೆ, ಯಾರು ಹೇಳಿದ್ದು ನಿಮ್ಮ ಸೀನಿಯರ್ ಹತ್ರ ಮಾತಾಡ್ತೀನಿ, ಕ್ಯಾಮ್ರಾದಲ್ಲಿ ತೊಗೊಬೋದಂತೆ, ಫೋ ವಿಡಿಯೋದಲ್ಲಿ ತಗೊಂಗಿಲ್ವಂತೆ.
आप कहाँ से बिलोंग करते हो?
Sir sir I know central minister this guy Vishweshwar Hegde Kageri no sir? I know sir that. Full explore ಮಾಡಬೇಕು ಅನ್ಕೊಂಡಿದ್ದೆ. ಆ್ಯಕ್ಚುಲಿ ಈ ಕ್ಯಾಮ್ರಾ ಇಲ್ಲಿ ಅಲೌಡ್ ಇಲ್ವಂತೆ, ಅದಕ್ಕೆ ಫೋಟೋ ಶೂಟ್ ಮಾಡೋದು ಬೇಡ ಅಂತ ಹೇಳಿದ್ರು. ನಾನು ಕದ್ದು ಜಸ್ಟ್ ಯೂಸ್ ಮಾಡ್ತಾ ಇದ್ದೀನಿ. ಅವರು ದೂರದಿಂದ ನನ್ನನ್ನು ರೆಕಗ್ನೈಸ್ ಮಾಡ್ತಾ ಇರ್ಬೋದು. ಬಟ್ ಅವ್ರು ಬಂದು ನನ್ನ ಕೇಳಿದ್ರು, ನಾನು ಬೆಂಗಳೂರಿಂದ ಬಂದಿದ್ದೀನಿ, ಸೆಂಟ್ರಲ್ ಮಿನಿಸ್ಟರ್ ಇದಾರಲ್ಲ ಎಂ ಪಿ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಅವ್ರು ನಮ್ಮ ರಿಲೇಷನ್ ಅಂತ ಬೇರೆ ಹೇಳಿದೆ. ಈ ವಿಡಿಯೋ ಏನಾದರೂ ಕಾಗೇರಿ ಅವ್ರು ನೋಡ್ತಾ ಇದ್ರೆ, ಅವರು ನೋಡ್ತಾ ಇದ್ರೆ ನಾನು ಸಾರಿ ಕೇಳ್ತಿದ್ದೀನಿ. ಬಟ್ ನಾನು ಪಾಸಿಟಿವ್ ಆಗಿದ್ದಿದೆ, ಸೊ ಅದಕ್ಕೋಸ್ಕರ ಹೇಳಿದೆ ಅಷ್ಟೇನೆ. ಆದ್ರೂ ಅವರು ಇಲ್ಲ, ಯಾರಿಗೂ ಅಲೌಡ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರು. ಬಟ್ ಅವರು ಅವ್ರು ಹೇಳೋ ರೀತಿ ಆಗಿತ್ತು ಅಂದ್ರೆ ಅವ್ರ ಅವ್ರ ಪೊಲೀಸ್ ಅಂತಾನೆ ಅನಿಸ್ತಿರ್ಲಿಲ್ಲ, ಏನೋ ಫ್ರೆಂಡ್ಲಿ ಆಗಿ ಹೇಳಿದ್ರು, ಅದಕ್ಕೋಸ್ಕರ ಏನು ಹೇಳೋಂಗಿರ್ಲಿಲ್ಲ. ಓಕೆ, ನನ್ನ ಹಿಂದೆ ಇದೆ, ಬಟ್ ನನ್ನ ಕ್ಯಾಮ್ರಾ ಎತ್ತಿ ತೋರಿಸಿ ಅದ್ರ ಬಗ್ಗೆ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ ಪ್ರತಿ ಪ್ರತಿಯೊಂದನ್ನು, ಅದು ಆಗ್ತಾ ಇಲ್ಲ. ನಾನೆಲ್ಲ ವಿಷಯಗಳನ್ನ ತಿಳ್ಕೊಂಡು ಬಂದಿದ್ದೆ, ಬಟ್ ಇಲ್ಲಿ ಕ್ಯಾಮ್ರಾ ಅಲೌಡ್ ಇಲ್ಲ ಅಂತ ಹೇಳಿದ್ರು. ಆದ್ರೂ ನಾನು ಕದ್ದು ಯೂಸ್ ಮಾಡ್ತಾ ಇದ್ದೀನಿ. ಓಕೆ, ನನ್ನ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಇದೇನೆ ಆ್ಯಕ್ಚುಲಿ ಬಂದ್ಬಿಟ್ಟು ಇಂಡಿಯಾ ಗೇಟ್. ನಾನು ಅದ್ರ ಹತ್ರ ನಿಂತ್ಕೊಂಡು ನಿಮಗೆಲ್ಲ ಅದ್ರ ಎಷ್ಟು ಎಷ್ಟು ಹೈಟ್ ಇದೆ, ಯಾರು ಕಟ್ಸಿದ್ದು, ಏನೇ ಕಟ್ಸಿದ್ದು ಎಲ್ಲ ಎಕ್ಸೈಟ್ಮೆಂಟಲ್ಲಿ ಹೇಳೋಣ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ಸೆಕ್ಯೂರಿಟಿಗಳು ಬಂದು ಏನಂದ್ರು ಅಂದರೆ, ಈ ಕ್ಯಾಮ್ರಾ ನೀವು ಯೂಸ್ ಮಾಡೋಂಗಿಲ್ಲ, ನೀವು ಮೊಬೈಲಲ್ಲಿ ಬೇಕಿದ್ರೆ ಫೋಟೋ ತೊಗೊಂಬಂದು ಅಂತ ಹೇಳಿದರು. ಅದಕ್ಕೋಸ್ಕರ ಅಲ್ಲಿ ನಾನು ಈ ಕ್ಯಾಮ್ರಾ ಯೂಸ್ ಮಾಡೋಂಗಿಲ್ಲ, ಸುಮ್ಮನೆ ತೊಗೊಂಬಂದಿದ್ದೀನಿ. ಆ್ಯಂಡ್ ಇಲ್ಲಿಂದ ಹೇಳ್ತಾ ಇದ್ದೀನಿ, ಅದೇನೇ ನೋಡಿ ಇಂಡಿಯಾ ಗೇಟ್. ಬಟ್ ನಾನು ತುಂಬ ಎಕ್ಸೈಟ್ಮೆಂಟಲ್ಲಿದ್ದೆ, ತುಂಬ ನನ್ನ ಹತ್ರದಲ್ಲಿ ತೋರಿಸ್ಬೇಕು ಅಂತ ಹೇಳಿ, ಬಟ್ ಅದು ಆಗ್ತಾ ಇಲ್ಲ. ಅದ್ರ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ಬೇರೆ ಕಲೆಕ್ಟ್ ಮಾಡ್ಕೊ ಬಂದಿದೆ, ಅದು ಎಷ್ಟು ಹೈಟ್ ಇದೆ ಏನಿದೆ ಅಂತ ಹೇಳ್ಬಿಟ್ಟು. ಈ ಇಂಡಿಯಾ ಗೇಟ್ ಇದೆಯಲ್ಲ, ಇದ್ರ ಹೈಟ್ ಬಂದ್ಬಿಟ್ಟು ನೂರ ಮೂವತ್ತಡಿ. ನೂರ ಮೂವತ್ತಡಿ ಅಂತ ಅಂದ್ರೆ ಒಂದು ನಲ್ವತ್ ನಲ್ವತ್ತೆರಡು ಮೀಟರ್ ಹೀಗಾಗುತ್ತೆ. ಇದ್ರ ಅಗಲ ಬಂದ್ಬಿಟ್ಟು nine point one one in one metre ಇದೆ ಅನ್ಸುತ್ತೆ, ನೈನ್ ಪಾಯಿಂಟ್ ಒನ್ ಮೀಟರ್ ಇದೆ ಅಂತ ಅನ್ಸುತ್ತೆ ಅಲ್ಲ, one nine point one metre ಇದೆ. ಆ್ಯಂಡ್ ಇದನ್ನ ಕಟ್ಸೋರು ಬಂದ್ಬಿಟ್ಟು ಎಡ್ವಿನ್ ಲಿಟ್ಸೆನ್, ಎಡ್ವಿನ್ ಲಿಟ್ಸೆನ್ ಅಂತ.
ಬಟ್ ಇದನ್ನ ಏನಕ್ಕೆ ಕಟ್ಟಿದ್ದಾರೆ ಅಂತ ಅಂದ್ರೆ, ವರ್ಲ್ಡ್ ವಾರ್ ಯುದ್ಧದಲ್ಲಿ ಈ ಬ್ರಿಟಿಷರು ಏನ್ ಮಾಡಿದ್ರು ಅಂತ ಅಂದ್ರೆ, ನಮ್ಮ ಇಂಡಿಯನ್ ಸೈನಿಕರನ್ನ ಹಾಕೊಂಡಿದ್ರು ಯುದ್ಧದಲ್ಲಿ. ಅವ್ರಗಳ ಸವಿ ನೆನಪಿಗೋಸ್ಕರ ಇದನ್ನ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಕಟ್ಟಿದ ಹೇಳ್ತಾರಲ್ಲ, ಕಟ್ಟಿದ್ದಾರೆ. ಅಂಡ್ ಇದು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ನಿರ್ಮಿಸಿದ್ದು. ಇದು ಏನ್ ಗೊತ್ತಾ, ನಿಮ್ಗೆ ಕಾಣಿಸ್ತಿದೆ, ಇದೊಂದು ಡಿಫ್ರೆಂಟ್ ಆಗಿದೆ. ಝೂಮ್ ಹಾಕ್ತೀನಿ ತಾಳಿ. ಬಟ್ ಝೂಮ್ ಹಾಕ್ತ್ರು ಅಷ್ಟೊಂದು ಕ್ಲಿಯರ್ ಆಗಿ ಬರ್ತಾ ಇಲ್ಲ. ಹತ್ರದಿಂದ ಇದ್ರೆ ಅದನ್ನೆಲ್ಲ ತೋರ್ಸ್ಕೊಂತ ಎಕ್ಸ್ಪ್ಲೇನ್ ಮಾಡೋದೇ ಮಜಾ ಬೇರೆ ಇತ್ತು. ಇದು ಕೆಂಪು ಮತ್ತೆ ಹಳದಿ ಮರಳುಗಲ್ಲುಗಳಿಂದ ಮತ್ತು ಗ್ರಾನೈಟ್ ಇಂದ ಮಾಡಲಾಗಿದೆ. ನಾನು ಆಕ್ಚುಲಿ ನಾನು ಬರೋಕಿನ ಮುಂಚೆ ಒಂದ್ ಸ್ವಲ್ಪ ಗೂಗಲ್ ನೋಡ್ಕೊಂಡು ಬರ್ಕೊಂಡು ಬಂದಿದ್ದೆ ಆಯ್ತಾ. ನಾನು ಅದನ್ನೆಲ್ಲ ಒಂದೊಂದೇ ಒಂದೊಂದೇ ಎಕ್ಸ್ಪ್ಲೇನ್ ಮಾಡೋಣ ಅನ್ಕೊಂಡಿದ್ದೆ, ಬಟ್ ಅದು ಆಗ್ತಾ ಇಲ್ಲ, ಸಾರಿ. ಓಕೆ, ಇದ್ರ ಪಕ್ಕದಲ್ಲಿ ಅಮರ್ ಜವಾನ್ ಜ್ಯೋತಿ ಅಂತ ಒಂದು ಪ್ಲೇಸ್ ಇದೆ. ಆ ಪ್ಲೇಸ್ ನ ಹೆಂಗಿದೆ ಅಂತ ಒಂದ್ಸಲ ನೋಡ್ಕೊಂಡ್ ಬರೋಣ. ಆಕ್ಚುಲಿ ಇಲ್ಲಿ ನೋಡಿ, ನನ್ನ ಹಿಂದ್ಗಡೆ ಇರೋದು ಇಂಡಿಯಾ ಗೇಟ್. ಇವಾಗ ನಾನು ಹೋಗ್ತಾ ಇರೋದು ಅಮರ್ ಜವಾನ್ ಜ್ಯೋತಿ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಬಟ್ ಇಲ್ಲಿ ಕ್ಯಾಮ್ರಾ ಅಲೌಡ್ ಇದೆಯೋ ಏನೋ ಇದೆಯೋ ಅಂತ ನನ್ಗೆ ಗೊತ್ತಿಲ್ಲ. ಒಂದ್ಸಲ ಕೇಳಿ ನೋಡೋಣ, ಸಿಕ್ಕಿದ್ರೆ. ನನ್ನ ವ್ಲಾಗ್ ಟೋಟಲಿ ಒಳಗಡೆ ಪರ್ಮಿಷನ್ ಏನು ಕೊಟ್ಟಿರಲಿಲ್ಲ. ಆ್ಯಂಡ್ ನಾನು ಜಾಸ್ತಿ ನಾನು ಯೂಸ್ ಮಾಡಿಲ್ಲ, ಯಾಕಂದ್ರೆ ಪರ್ಮಿಷನ್ ಇಲ್ಲ ಇಲ್ಲ ಅಲ್ವಾ. ಪರ್ಮಿಷನ್ ಇಲ್ಲ ಅಂತ ಅಂದ್ರೆ ನಾನು ಹೇಗೆ, ಇವಾಗ ಯಾರ್ಯಾರೋ ಹೇಳ್ತಾರೆ, ಒಬ್ಬ ಲಾಗರ್ ಹೇಳ್ತಾ ಇದ್ದ, ನಾನು ಇಷ್ಟು ದೂರ ಏನು ಇದ್ ಬಂದಿರೋದ ಪರ್ಮಿಷನ್ ಇಲ್ಲದೆ. The vibes of Tulasi, I am new vlogger. Actually ಒಂದು ಹುಡುಗಿ ಬಂದ್ಬಿಟ್ಟು your why your channel name ಏನು ಅಂತ ಹೇಳ್ತಾ ಇದ್ದಾಳೆ. ಅವ್ರ ಹತ್ರ ಒಂದು ಹಾಯ್ ಬಿಡೋಣ ನಿಮಗೆ. Hi,
Uh, hi.
beautiful girls. Okay, the vibes of Tulasi. Okay, search ಮಾಡಿದ್ದೀನಿ. First one
All right.
only on ten days over only I created. I am from Bangalore. I don't know Hindi almost. I don't know Hindi.
From India. You are from U P.
Very okay. U P mein kidhar?
Banaras. I am Delhi. I am from Delhi.
Okay, I don't know what you talk with you. Uh, I get shy feel.
Oh, really? <laughs> Shy. No.
Uh, My uh, my Instagram I D name is Shy Boy.
Do not be shy. Really?
Yeah.
Can I follow?
Yeah, please. I follow back.
I am not using
Okay.
All right.
Instagram.
Why? Uh, congratulations, uh, India today. India won uh, bronze of Commonwealth.
Can you say again? I cannot understand.
You don't know Commonwealth? Sorry, Olympic.
All of it?
Olympic.
Olympic.
Olympic! Oh, I understand.
No, you can't.
यहाँ में तो थोड़ा कंफ्यूजन हो गया।
All right.
Uh, ಹೆಂಗುರು ಹುಡುಗಿ ತುಂಬಾ ಆಪರ್ಚುನಿಟಿ ಕೊಡ್ತಿದ್ದಾಳೆ.
Can I get a number?
Actually, you are very cool, handsome.
Yeah. Okay.
Okay.
ये मेरे साथ क्या हुआ?
Oh my God, ಇವಳು ಏನ್ ಹೇಳ್ತಿದ್ದಾಳೆ ಅಂದ್ರೆ, ಓಕೆ, ಒಂದು ಹುಡುಗಿ ಬಂದ್ಬಿಟ್ಟು, ಇಬ್ರು ಹುಡುಗಿರ್ ಬಂದಿದ್ದು. ಓಕೆ, ತುಂಬಾ ನೋಡೋಕ್ ತುಂಬಾ ಚೆನ್ನಾಗಿದ್ಯಾ, ಏನು ಅಂತ ಎಲ್ಲ ಕೇಳ್ಬಿಟ್ಟು, number can you give your number ಅಂತ ಹೇಳಿದ್ರು. ಓಕೆ, ನಾನು ಹೇಳಿದ್ದೆ, ಓಕೆ, ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ ನೋಡೋಣ ಅಂತ ಹೇಳಿದ್ದೆ. ಅವ್ರು ಬಂದ್ಬಿಟ್ಟು ನನ್ಗೆ ಎಕ್ಸೈಟ್ಮೆಂಟ್ ಆಗಿ ಮಾತಾಡಿದ್ರು ಆಯ್ತಾ. ನನ್ಗೆ ಏನ್ ಮಾತಾಡ್ಬೇಕಂತಾನೆ ಗೊತ್ತಾಗಿಲ್ಲ. ಬಟ್ ನನ್ ನನ್ಗೆ ಗೊತ್ತಿರೋ ಇಂಗ್ಲೀಷ್ ಸ್ವಲ್ಪ ಅರ್ಧಂಬರ್ಧ ಮರ್ತೋಯ್ತು. ಓಕೆ, ಎನಿವೆ, ಶೈ ಯಾವ್ದಕ್ಕೂ ನಾನು ಹೇಳ್ತೀನಿ, ಓಕೆ, ನನ್ನ ನೇಮ್ ಶೈ ಬಾಯ್ ಅಂತಾನೆ ಇನ್ಸ್ಟಾಗ್ರಾಮದಲ್ಲಿದೆ. ಬಟ್ ಆಗುತ್ತೆ, ಶೈ ಆಗುತ್ತೆ, ಬಟ್ ಆಗೋಯ್ತು. ಹೌದು, ಬರಲ್ಲ, ಬಟ್ ಬರಲ್ಲ ಅಂತ ಕೊರಗ್ತಾ ಇರೋಕ್ಕಾಗಲ್ಲ ಆಯ್ತಾ. Okay, I I am happy what I have. ನನ್ನ ಏನಲ್ಲಿದೋ ಅದ್ರಲ್ಲಿ ನಾನು ಖುಷಿಯಾಗಿದ್ದೀನಿ. ಓಕೆ, ನಾನು ಎಲ್ಲ ತೋರಿಸ್ಬೇಕು ಅಂದ್ಕೊಂಡಿದ್ದೆ, ಬಟ್ ಇವತ್ತು ನನ್ಗೆ ಆಗ್ತಾ ಇಲ್ಲ. ಯಾಕಂದ್ರೆ ಕ್ಯಾಮ್ರಾ, ಈ ಕ್ಯಾಮ್ರಾ ಅಲೌಡ್ ಮಾಡ್ತಾ ಇಲ್ಲ ಇಲ್ಲೆಲ್ಲೂ ಒಳಗಡೆ. ಇವಾಗ ನಾನು memory hall, war memory hall ಮತ್ತೆ ನಾನು ನಾನು ಹೇಳಿದ್ದೆ ಅಲ್ಲ, ಅದ್ರ ಹಿಂದ್ಗಡೆ ಇದೆ ಮೆಮೊರಿ, ಅದನ್ನು ವಿಸಿಟ್ ಮಾಡಿಬಿಟ್ಟು ಬಂದೆ, ಬಟ್ ಅಲ್ಲಿ ಅಲೌಡ್ ಮಾಡಿಲ್ಲ. ಓಕೆ, ನಾನು ಇಲ್ಲಿಗೆ ಇವತ್ತಿನ ವೈಬ್ನ ಮುಗಿಸ್ತಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. Okay, bye.